ನಮಸ್ಕಾರ, SK info ಹಬ್ಗೆ ನಿಮಗೆ ಸ್ವಾಗತ. ಪ್ರೇಮಕಥೆಗಳು ತೆರೆಮರೆಯಲ್ಲಿ ಸೃಷ್ಟಿಸುವ ಕೌತುಕಗಳೇ ಬೇರೆ. ಅದರಲ್ಲೂ ಪ್ರೇಮಿಗಳು ದಾಂಪತ್ಯಕ್ಕೆ ಕಾಲಿಟ್ಟಾಗ ಮೂಡುವ ಕನಸುಗಳು, ಆಸೆಗಳು ಅದೆಷ್ಟು. ಆದರೆ ಆ ಕನಸಿನ ಗೋಪುರವೇ ಕುಸಿದು ಬಿದ್ದಾಗ ದಕ್ಷಿಣ ಭಾರತದ ಅತಿ ಸುಂದರ ತಾರಾ ಜೋಡಿ ನಾಗಚೈತನ್ಯ ಮತ್ತು ಸಮಂತಾ ರೂತ್ ಪ್ರಭು ಅವರ ಜೀವನದಲ್ಲಿ ನಡೆದ ಈ ಕಹಿ ಘಟನೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಆದರೆ ಆ ವಿಚ್ಛೇದನದ ಹಿಂದಿನ ನಿಜವಾದ ಕಥೆ ಈಗ ಬಯಲಾಗಿದೆ. ಇಬ್ಬರ ದಾಂಪತ್ಯ ಮುರಿಯಲು ಭಯಾನಕ ಸತ್ಯ ಏನು? ಬನ್ನಿ, ಇಂದಿನ ಎಕ್ಸ್ಕ್ಲೂಸಿವ್ ವರದಿಯಲ್ಲಿ ಸಂಪೂರ್ಣ ಮಾಹಿತಿ ನೋಡೋಣ. ಗಜನಿ ಚಿತ್ರದ ಮೂಲಕ ಟಾಲಿವುಡ್ ಪ್ರವೇಶಿಸಿದ ನಟಿ ಸಮಂತಾ ಕೇವಲ ನಟನೆಗೆ ಮಾತ್ರ ಸೀಮಿತವಾಗಲಿಲ್ಲ. ಸಹನಟ ನಾಗಚೈತನ್ಯ ಅವರೊಂದಿಗೆ ಬೆಳೆದ ಪ್ರೀತಿ, ಸ್ನೇಹ, ಪ್ರಣಯ ಇಡೀ ಭಾರತೀಯ ಚಿತ್ರರಂಗದ ಗಮನ ಸೆಳೆದಿತ್ತು. 2017ರಲ್ಲಿ ಅದ್ಧೂರಿಯಾಗಿ ಮದುವೆಯಾಗಿ ಈ ಜೋಡಿ ಸಪ್ತಪದಿ ತುಳಿದಾಗ ಆಹಾ ಆಹಾ, ಇದಕ್ಕಿದೆ ನೋಡಿ ಲವ್ ಸ್ಟೋರಿ ಎಂದರೆ ಎಂದು ಅಭಿಮಾನಿಗಳು ಉದ್ಗರಿಸಿದ್ದರು. ಅಕ್ಕಿನೇನಿ ಕುಟುಂಬಕ್ಕೆ ಸಮಂತಾ ಸೇರಿಕೊಂಡರು ಎಂದು ಸಂಭ್ರಮಿಸಿದ್ದರು. ಆದರೆ ಆ ಸಂತಸದ ಕ್ಷಣಗಳು ಹೆಚ್ಚು ದಿನ ಇರಲಿಲ್ಲ. ವಿವಾಹವಾದ 4 ವರ್ಷಗಳಲ್ಲಿ, ಅಂದರೆ 2021ರಲ್ಲಿ ಈ ತಾರಾ ಜೋಡಿ ವಿಚ್ಛೇದನದ ಬಾಂಬ್ ಸಿಡಿಸಿತು. ಇಡೀ ಟಾಲಿವುಡ್ಗೆ ಇದು ಶಾಕ್ ಆಗಿತ್ತು. ವಿಚ್ಛೇದನದ ಸುದ್ದಿ ಹೊರಬೀಳುತ್ತಿದ್ದಂತೆಯೇ ಸಮಂತಾ ಅವರಿಗೆ 200 ಕೋಟಿ ರೂಪಾಯಿ ಜೀವನಾಂಶ ನೀಡಲಾಗಿದೆ ಎಂಬ ದಟ್ಟ ವದಂತಿಗಳು ಕಾಡ್ಗಿಚ್ಚಿನಂತೆ ಹಬ್ಬಿದ್ದವು. ಆಕೆ ಅಷ್ಟು ದೊಡ್ಡ ಮೊತ್ತವನ್ನು ಏಕೆ ಕೇಳಿದಳು? ನಾಗಚೈತನ್ಯ ನೀಡಿದರೆ? ಇಂತಹ ನೂರಾರು ಪ್ರಶ್ನೆಗಳು ಅಭಿಮಾನಿಗಳ ಮನಸ್ಸಿನಲ್ಲಿ ಸುಳಿದಾಡಿದವು. ಆದರೆ ಈ ವದಂತಿಗಳಿಗೆ ಇಬ್ಬರೂ ತಾರೆಯರು ಬ್ರೇಕ್ ಹಾಕಿದ್ದಾರೆ. ಇತ್ತೀಚಿನ ಪಾಡ್ಕಾಸ್ಟ್ ಒಂದರಲ್ಲಿ ಮಾತನಾಡಿದ ನಾಗಚೈತನ್ಯ, ನಾವು ನಮ್ಮದೇ ಆದ ದಾರಿಯಲ್ಲಿ ಹೋಗಲು ಬಯಸಿದ್ದೆವು. ನಮ್ಮ ವೈಯಕ್ತಿಕ ಕಾರಣಗಳಿಂದ ವಿಚ್ಛೇದನ ಪಡೆಯಲು ನಿರ್ಧರಿಸಿದ್ದೇವೆ. ಈ ನಿರ್ಧಾರವನ್ನು ನಾವು ಗೌರವಿಸಿದ್ದೇವೆ. ನಮ್ಮಿಬ್ಬರಿಗೂ ಪರಸ್ಪರ ಗೌರವವಿದೆ ಮತ್ತು ನಾವು ನಮ್ಮದೇ ರೀತಿಯಲ್ಲಿ ಜೀವನ ನಡೆಸುತ್ತಿದ್ದೇವೆ ಎಂದು ಹೇಳುವ ಮೂಲಕ ಆ ಹಣದ ವದಂತಿಗಳಿಗೆ ತೆರೆ ಎಳೆದಿದ್ದಾರೆ. ಈ ಹಿಂದೆ ಸಮಂತಾ ಕೂಡ ಕರಣ್ ಜೋಹರ್ ಅವರ ಕಾಫಿ ವಿತ್ ಕರಣ್ ಕಾರ್ಯಕ್ರಮದಲ್ಲಿ ಇದೇ ವಿಚಾರದ ಬಗ್ಗೆ ದನಿ ಎತ್ತಿದ್ದರು. ನಾನು 200 ಕೋಟಿ ರು ಜೀವನಾಂಶ ಪಡೆದಿದ್ದೇನೆ ಎಂದು ಸುದ್ದಿ ಹಬ್ಬಿತ್ತು. ಪ್ರತಿದಿನ ಬೆಳಿಗ್ಗೆ ಆದಾಯ ತೆರಿಗೆ ಅಧಿಕಾರಿಗಳು ನನ್ನ ಬಳಿ ಏನೂ ಇಲ್ಲ ಎಂದು ತೋರಿಸಲು ಕಾಯುತ್ತಿದ್ದೆ ಎಂದು ವ್ಯಂಗ್ಯವಾಗಿ ನುಡಿದಿದ್ದರು. ಅವರ ಆಪ್ತ ಮೂಲಗಳು ಕೂಡ ಅವರು ಪರಸ್ಪರ ಒಪ್ಪಿಗೆಯಿಂದ ಮತ್ತು ಅಪಾರ ಗೌರವದಿಂದ ಬೇರ್ಪಟ್ಟಿದ್ದಾರೆ, ಹಣಕಾಸಿನ ಬೇಡಿಕೆಗಳು ಅವರ ಸಂಬಂಧ ಮುರಿಯಲು ಕಾರಣವಲ್ಲ ಎಂದು ಸ್ಪಷ್ಟಪಡಿಸಿವೆ. ಆದರೆ ನಿಜವಾದ ಕಾರಣ ಏನು? ಅದೇ ಈಗ ಹೆಚ್ಚು ರೋಚಕ. ಇಷ್ಟೆಲ್ಲ ಸ್ಪಷ್ಟನೆಗಳ ಹೊರತಾಗಿಯೂ ಸಮಂತಾ ಮತ್ತು ನಾಗಚೈತನ್ಯ ನಡುವೆ ಬಿರುಕು ಮೂಡಲು ನಿಜವಾದ ಕಾರಣ ಏನು ಎಂದು ನಿಗೂಢವಾಗಿಯೇ ಉಳಿದಿತ್ತು. ಆದರೆ ಇದೀಗ ಆ ಕರಾಳ ಸತ್ಯದ ಒಂದು ಭಾಗ ಬಯಲಾಗಿದೆ. ಅದುವೇ ಫೋನ್ ಟ್ಯಾಪಿಂಗ್. ಇತ್ತೀಚೆಗೆ ತೆಲಂಗಾಣದಲ್ಲಿ ಒಂದು ದೊಡ್ಡ ಸದ್ದು ಮಾಡಿದ ಟೆಲಿಫೋನ್ ಕದ್ದಾಲಿಕೆ ಪ್ರಕರಣವು ದಿನದಿಂದ ದಿನಕ್ಕೆ ಆಘಾತಕಾರಿ ಮಾಹಿತಿಗಳನ್ನು ಹೊರಹಾಕುತ್ತಿದೆ. ಸರ್ಕಾರಿ ಅಧಿಕಾರಿಗಳು, ರಾಜಕಾರಣಿಗಳು, ಉದ್ಯಮಿಗಳು ಮತ್ತು ಪ್ರಮುಖ ಸೆಲೆಬ್ರಿಟಿಗಳ ಫೋನ್ಗಳನ್ನು ಕದ್ದಾಲಿಕೆ ಮಾಡಲಾಗಿದೆ ಎಂಬ ಆರೋಪಗಳು ಕೇಳಿಬಂದಿವೆ. ಮತ್ತು ಇಲ್ಲಿಯೇ ಅಚ್ಚರಿಯ ಅಂಶ ಅಡಗಿದೆ. ಈ ಫೋನ್ ಕದ್ದಾಲಿಕೆ ಪ್ರಕರಣದಲ್ಲಿ ನಟಿ ಸಮಂತಾ ರೂತ್ ಪ್ರಭು ಅವರ ಹೆಸರು ಕೇಳಿಬಂದಿದೆ. ಅಭಿಮಾನಿಗಳಲ್ಲಿ ಅನುಮಾನದ ಬೆಂಕಿ ಹೊತ್ತಿಕೊಂಡಿರುವುದು ಏನೆಂದರೆ, ಸಮಂತಾ ಮತ್ತು ನಾಗಚೈತನ್ಯ ಇಬ್ಬರ ವಿಚ್ಛೇದನಕ್ಕೆ ಇದೇ ಫೋನ್ ಟ್ಯಾಪಿಂಗ್ ಪ್ರಮುಖ ಕಾರಣವಾಗಿರಬಹುದು ಎಂಬುದು. ಟೆಲಿಫೋನ್ ಕದ್ದಾಲಿಕೆ ಪ್ರಕರಣದ ಆರೋಪಿ ಪ್ರಣೀತ್ ರಾವ್ ಬಂಧನಕ್ಕೊಳಗಾಗಿದ್ದು, ವಿಚಾರಣೆ ವೇಳೆ ಹಲವು ಸ್ಫೋಟಕ ಸಂಗತಿಗಳನ್ನು ಬಹಿರಂಗಪಡಿಸಿದ್ದಾರೆ ಎನ್ನಲಾಗಿದೆ. ಪ್ರಣೀತ್ ರಾವ್ ತಂಡವು ಕೇವಲ ಫೋನ್ ಕದ್ದಾಲಿಕೆ ಮಾತ್ರವಲ್ಲದೆ ಬೆದರಿಕೆ ಮತ್ತು ಸುಲಿಗೆ ಪ್ರಕರಣಗಳಲ್ಲೂ ಭಾಗಿಯಾಗಿತ್ತು ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ. ದಕ್ಷಿಣ ಭಾರತದ ಪ್ರಖ್ಯಾತ ನಟಿಯೊಬ್ಬರು ಈ ಫೋನ್ ಕದ್ದಾಲಿಕೆ ಪ್ರಕರಣದಲ್ಲಿ ಸಿಲುಕಿದ್ದು, ಅವರ ವೈಯಕ್ತಿಕ ಜೀವನದ ಗೌಪ್ಯತೆ ಇದರಲ್ಲಿ ಬಹಿರಂಗವಾಗಿತ್ತು ಎಂಬ ಮಾಹಿತಿ ಹರಿದಾಡಿತ್ತು. ಇದೀಗ ನಟಿ ಸಮಂತಾ ಅವರೇ ಈ ಫೋನ್ ಕದ್ದಾಲಿಕೆಯಲ್ಲಿ ಭಾಗಿಯಾಗಿದ್ದರು ಎಂದು ಹೇಳಲಾಗುತ್ತಿದೆ. ಹಾಗಾಗಿಯೇ ಈ ತಾರಾ ಜೋಡಿ ವಿಚ್ಛೇದನ ಪಡೆದಿದ್ದಾರೆ ಎಂಬ ಹೊಸ ಸಿದ್ಧಾಂತ ಈಗ ಚರ್ಚೆಯಲ್ಲಿದೆ. ಇನ್ನು ಕೆಲವು ತೆಲುಗು ಯೂಟ್ಯೂಬ್ ಚಾನೆಲ್ಗಳು ಸಮಂತಾ ಮತ್ತು ನಾಗಚೈತನ್ಯ ವಿಚ್ಛೇದನಕ್ಕೆ ಫೋನ್ ಟ್ಯಾಪಿಂಗ್ ಕಾರಣ ಎಂದು ನೇರವಾಗಿಯೇ ವರದಿ ಮಾಡುತ್ತಿವೆ. ಮತ್ತೊಂದು ಮೂಲದ ಪ್ರಕಾರ ನಾಗಚೈತನ್ಯ ಅವರ ವರ್ತನೆ ಬಗ್ಗೆ ಸಮಂತಾಗೆ ಅನುಮಾನವಿತ್ತು ಎನ್ನಲಾಗಿದೆ. ಇದರಿಂದಾಗಿ ಸರ್ಕಾರದ ಮಟ್ಟದಲ್ಲಿ ಪ್ರಭಾವಿಯಾಗಿದ್ದ ವ್ಯಕ್ತಿಯೊಬ್ಬರ ಸಹಾಯದಿಂದ ಸಮಂತಾ ನಾಗಚೈತನ್ಯ ಅವರ ಫೋನ್ ಟ್ಯಾಪ್ ಮಾಡಿಸಿದ್ದರು ಎಂಬ ಕಹಿ ಸತ್ಯವೂ ಚರ್ಚೆಯಲ್ಲಿದೆ. ಪತಿ ಪತ್ನಿ ಸಂಬಂಧ ಅಂದ್ರೇನೆ ನಂಬಿಕೆಯ ತಳಹದಿ. ಆ ನಂಬಿಕೆಗೆ ಧಕ್ಕೆ ಬಂದಾಗ ಇಂತಹ ಸಣ್ಣ ಸಂಗತಿಯು ದೊಡ್ಡ ಅನಾಹುತಕ್ಕೆ ಕಾರಣವಾಗಬಹುದೇ? ಈ ಹೊಸ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಕಾಮೆಂಟ್ ವಿಭಾಗದಲ್ಲಿ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಕುತೂಹಲ ಭರಿತ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ SK info hub.